ಅಂತ ಹೇಳಿದೆ. ಯಾಕಂದ್ರೆ ನನಗೆ ಟ್ವೆಲ್ ಇಯರ್ಸ್ ನಂತರ ನನಗೆ ಒಂದು ಮಗಳಾಗಿದೆ, ಅದಕ್ಕೆ ಅವಳ ಹೆಸರಿಗೆ ಅಂತೇಳಿ ಹಾಕಿದ್ರು. ಆ, ನಾನೀಗ ಅದರಲ್ಲಿ ಕೆಲವೊಮ್ಮೆ ಇಲ್ಲಿ ಮೂಡಬಿದ್ರೆಯಲ್ಲಿ ಒಮ್ಮೆ ಫಂಕ್ಷನ್ ಆಗಿತ್ತು. ನಾನು ಆ ಟೈಮಲ್ಲಿ ಅದೇ ಜೋಯಿಡಾ ಠಾಣೆಯಲ್ಲಿದ್ದೆ. ಅವಾಗ ಯೂಟ್ಯೂಬ್ ಅಲ್ಲಿ ಸ್ವಲ್ಪ ಹೊತ್ತು ನೋಡಿದೆ. ಮತ್ತೆ ನನಗೆ ಜಾಸ್ತಿ ಹೊತ್ತು ನೋಡ್ಲಿಕ್ಕೆ ಆಗ್ಲಿಲ್ಲ, ಯಾಕಂದ್ರೆ ನನಗೆ ಡ್ಯೂಟಿ ಇತ್ತು. ನಮ್ಮ ಡ್ಯೂಟಿ ಆಗಿರ್ತದೆ ನಮಗೆ. ಈಗ ಕೆಲವೊಮ್ಮೆ ಈಗ ಇಲ್ಲಿ ಕೂಡ ಅವರು ಬೆಳಿಗ್ಗೆ ನನಗೆ ಕಾಲ್ ಮಾಡಿದ್ರು, ಹೀಗೆ ಒಂದು ಪ್ರೋಗ್ರಾಮ್ ಇದೆ ಸರ್, ನೀವು ಮೂಡಬಿದ್ರೆಗೆ ಬನ್ನಿ ಅಂತೇಳಿ. ಅವಾಗ ನಾನು ಹೇಳಿದೆ, ನೋಡುವ ಅಂತ ಹೇಳಿದೆ. ನಮಗೆ ಈಗ ಬೇರೆ ಒಂದು ನಮ್ಮ ಆ, ಇಲಾಖೆಯ ಅಧಿಕಾರಿಗಳ ಒಂದು ಆ, ಕಾರ್ಯಕ್ರಮ ಇರುವುದರಿಂದ ನಾನು ಹೇಳಿದೆ, ನಾನು ಟೈಮ್ ಇದ್ರೆ ಬರ್ತೇನೆ ಅಂತ ಹೇಳಿ. ಹಾಗೆ ಇಲ್ಲಿ ಬಂದಿದ್ದೇನೆ. ಈ DREAM DEAL ಕನಸು ವ್ಯವಹಾರ, ಕನಸಿನ ವ್ಯವಹಾರ ಏನಂತ ನನಗೂ ಇನ್ನೂ ಗೊತ್ತಾಗಿಲ್ಲ. ಯಾಕಂದ್ರೆ ನಾನು ಈ ನಿಮ್ಮ ಈ ಕೆಲವು ಕಾರ್ಯಕ್ರಮ ಆಗುವಾಗ ನಮಗೆ ಬರಲಿಕ್ಕೆ ಸಮಯ ಬಹಳ ಅಭಾವ ಇರ್ತದೆ. ನಾವು ಬೆಳಗ್ಗೆ ಬೇರೆ ಕಡೆ ಡ್ಯೂಟಿಯಲ್ಲಿ ಇರ್ತೇವೆ, ಬೇರೆ ಬೇರೆ. ನಮಗೆ ಈಗ ನಿಮಗೆ ಗೊತ್ತಿದೆ, ನಾವು ಅದನ್ನು ನಾನು ಹೇಳ್ಬೇಕಂತೇನಿಲ್ಲ. ನಮ್ಮ ಆ, ಕರ್ತವ್ಯದ ಇದನ್ನು ನಾನು ಹೇಳಲಿಕ್ಕೆ ಹೋದ್ರೆ ಆ, ನಿಮಗೆ ಗೊತ್ತಿದೆ, ನಾವು ಅದನ್ನು ಮತ್ತೆ ಪುನಃ ಆರಂಭಿಸಲಿಲ್ಲ. ಈಗ DREAM DEAL ಇದರ ಏನು ವ್ಯವಹಾರ ಇದೆ, ಇನ್ನು ಇದರಲ್ಲಿ ಯಾರೆಲ್ಲ ಗ್ರಾಹಕರಿದ್ದೀರಿ, ನಾನು ಕೂಡ ಒಬ್ಬ ಅದರಲ್ಲಿ ಸದಸ್ಯನಾಗಿದ್ದೇನೆ. ಆ,